ಅಥವಾ ಏನ್ ಸರ್?
ಇಲ್ಲ, ಇದು ಫಸ್ಟ್ ಸಿ ಎಂ ಅಧ್ಯಕ್ಷ ಅಂದ್ರೆ ಕಂಪಲ್ಸರಿ ಇನ್ವೈಟ್ ಮಾಡೇ ಮಾಡ್ತಾರೆ, ಮಾಡ್ಬೋದು, ಏನೋ ಕಂಪಲ್ಸರಿ ಕರೆದೇ ಕರೀತಾರೆ.
ಅಂದ್ರೆ ಅವ್ರನ್ನ ಆಹ್ವಾನ ಇಲ್ಲ ಅಂತ ಅನ್ನೋ ವಿಚಾರಕ್ಕೆ ಏನು ಕೇಳೋದಾದ್ರೆ, ಅವ್ರನ್ನ ಹೊರಗಿಟ್ಟು ಅಭಿಪ್ರಾಯ ಸಂಗ್ರಹ ಮಾಡುವಂತ ಕೆಲಸ ಏನಾದ್ರು ಆಗುತ್ತಾ ಅಲ್ಲಿ ಏನಾದ್ರು?
ಇಲ್ಲ, ಸಿ ಡಬ್ಲ್ಯೂ ಸಿ ಅಲ್ಲಿ ಆ ಪ್ರಶ್ನೆ ಬರೋದಿಲ್ಲ. ಇಲ್ಲಿ ಅಜೆಂಡಾ ಇದೆ, ನಾವು ಆಲ್ರೆಡಿ ಅಜೆಂಡಾ ಫಿಕ್ಸ್ ಇದೆ, ಅದಕ್ಕೆ ಮಾತ್ರ ಸೀಮಿತವಾಗಿರುವಂತ ಸಿ ಡಬ್ಲ್ಯೂ ಸಿ.
ಇವತ್ತು D K C D K C ಅವರು ಇವತ್ತು ದೆಹಲಿಗೆ
sir, ಎಲ್ಲೋ ಒಂದ್ ಕಡೆ
ಡೆಲ್ಲಿ
ಹೋಗಿದ್ದಾರೆ, ಡಿ ಕೆ ಶಿವಕುಮಾರ್
ಅದೇ ಹೇಳಿದಿಲ್ಲ, ಮತ್ತೆ ಹೋಗಲೇಬೇಕು. ಸರ್ಕಾರ ಇಂಥ ದೊಡ್ಡ ಸರ್ಕಾರ, ಏಳು ಲಕ್ಷ ಜನ, ಏಳು ಕೋಟಿ ಜನಸಂಖ್ಯೆ, ನಾಲ್ಕು ಲಕ್ಷ ಕೋಟಿ ಬಜೆಟ್ ಇರುವಂತ ರಾಜ್ಯ, ಡೆಲ್ಲಿಗೆ ಹೋಗ್ಬೇಕಾಗತ್ತೆ. ಅವರು ಎರಡು ಇಲಾಖೆ ನಿಭಾಯಿಸ್ತಾರೆ, ಕೆಲಸ ಇದ್ರೆ ಇರ್ಬೋದು, ಹೋಗಿ ಹೋಗ್ತಾರೆ. ಒಂದ್ ಕಡೆ ಅಧ್ಯಕ್ಷ, ಒಂದ್ ಕಡೆ ಡಿ ಸಿ ಎಂ, ಎರಡು ಅವ್ರಿಗೆ ಸಂಬಂಧಪಟ್ಟ ಕೆಲಸ ಡೆಲ್ಲಿಯಲ್ಲಿ ಇರ್ಬೋದು.
ಹೈಕಮಾಂಡ್
ಈ ಕುರ್ಚಿ ಪೈಪೋಟಿ ವಿಚಾರವಾಗಿ ಎಲ್ಲೋ ಹೈಕಮಾಂಡ್ ಒಂದ್ ಕಡೆ ಸಾಫ್ಟ್ ಕಾರ್ನರ್ಗೆ ಜಾರ್ತಾ ಅಂತ ಹೇಳಿ ಸರ್. ಅಂದ್ರೆ ಅಲ್ಲೇ ನಿಮ್ಮ ಸ್ಥಳೀಯ ವಿಚಾರಗಳನ್ನ ಅಲ್ಲೇ ಬಗೆಹರಿಸ್ಕೊಳ್ಳಿ ಅನ್ನುವ ಮೂಲಕ
ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೋಗ್ಬೋದು.
ಹೇಳಿದ್ದಾರೆ, ಮುಗಿದ್ರೆ ಮುಗಿತು, ಇಲ್ಲಾಂದ್ರೆ ಅಂತಿಮವಾಗಿ ಅವ್ರಿಗೆ ಹೇಳ್ಬೇಕಾಗ್ತಲ್ಲ.
ಮತ್ತೊಂದ್ ಕಡೆ ಸಿಎಂ ಅವ್ರು ಹೇಳ್ತಾರೆ ಹೈಕಮಾಂಡ್ ಹೇಳಿದ್ರೆ ಮಾತ್ರ ನಾನು.
ಹೌದು, ಹೇಳಿದಾರೆ ಆಲ್ರೆಡಿ,
ಆದ್ರೂ ಹೈಕಮಾಂಡ್ ನನ್ನ ಪರವಾಗಿ ಐತೆ ಅನ್ನೋದನ್ನ ಸದನದೊಳಗೆ ಹೇಳ್ತಾರೆ
ಸುಮಾರು ಸಾರಿ ಹೇಳಿದಾರೆ ಅವರು. ಸೊ ನಾವು ಮುಗಿತೀವಿ ನಾವು ಆಶಾಭಾವನೆ ಹೊಂದಿದ್ದೇವೆ.
ನೀವೇನ್ ಹೇಳ್ತೀರಿ ಸರ್, ಡಿ ಕೆ she ಅವರು ವ್ಯರ್ಥ ಪ್ರಯತ್ನ ಮಾಡಕತ್ತಾರಂತಾರೋ ಹೆಂಗ್?
ಇಲ್ಲ ಇಲ್ಲ ಇಲ್ಲ, ನಾವೇನು ಹೇಳಿಕ್ಕಾಗಲ್ಲ, ಅದು ಪರವಾಗಿಲ್ಲ ವಿರೋಧವಾಗಿಲ್ಲ, ನಾವು ತಟಸ್ಥವಾಗಿದ್ದೇವೆ ಅಷ್ಟೇ.
ಸರ್.
ಅಂದ್ರೆ
ತಾವು ಕೊಟ್ಟ ಬಹಳಷ್ಟು ಚರ್ಚೆ ಆಗ್ತದೆ.
ಸರ್, ಕೆ ಎನ್ ರಾಜಣ್ಣ ಅವರು ಪತ್ರ ಬರೆದಿರುವಂತದ್ದು ಸರ್.
ಯಾವ್ದ್ರೆ
ಕೆ ಎನ್ ರಾಜಣ್ಣ ಅವರು ರಾಹುಲ್ ಗಾಂಧಿ ಅವರಿಗೆ ಪತ್ರವನ್ನು ಬರೆದಿದ್ದಾರೆ ಸರ್. ಸರಣಿ ಪತ್ರಗಳು, ನಾಲ್ಕು ಪತ್ರಗಳು.
ಏನಂತ್ರ?
ಈಗ ಒಂದನೇ ವಿಚಾರ, ಅವರು ಅವ್ರ ಬಗ್ಗೆ ತಪ್ಪು ಅಭಿಪ್ರಾಯವನ್ನ ನೀಡಿ ಅವ್ರ ಮೇಲೆ ಕ್ರಮ ಆಗಿತ್ತು, ಅದಕ್ಕೆ ಸಂಬಂಧಪಟ್ಟ ಸ್ಪಷ್ಟೀಕರಣ ಕೊಡುವಂತ ಕೆಲಸ. ಮತ್ತೊಂದ್ ಕಡೆ ಸಿದ್ದರಾಮಯ್ಯನವ್ರನ್ನ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡಬಾರ್ದು ಅನ್ನುವಂಥದ್ದು. ಆ ಆ ರೀತಿ
ಅಲ್ಲ, ಅವ್ರು ತಮ್ಮ ಜಸ್ಟಿಫೈ ಮಾಡ್ಲೇಬೇಕಲ್ಲ. ನಾವು ಕೂಡ ಹೇಳಿದ್ದಲ್ಲ, ಅವ್ರು ಡೆಲ್ಲಿಗೆ ಹೋಗ್ಬೇಕು, ಹೈಕಮಾಂಡ್ ಭೇಟಿಯಾಗಿ ಮನವೊಲಿಕೆ ಮಾಡಬೇಕು, ನಿಮ್ಮ ಜಸ್ಟಿಫೈ ಮಾಡೋದು ನಾವು ಕೂಡ ಒಂದು ತಕ್ಷಣ ಹೇಳಿದ್ವಿ. ಅದನ್ನ ಈಗ ಅವ್ರ ಪತ್ರ ಮುಖಾಂತರ ಮಾಡಿರ್ಬೋದು.
ಅದು ಒಂದು ವಿಚಾರ ಹತ್ರ ಸರ್
ಅದೇ ಡಿ ಕೆ she ಅವರು ಅವ್ರ ರಾಜಣ್ಣ ಅವ್ರನ್ನ ಭೇಟಿ ಹಾಕರ್ ಸರ್, ಏನು ಅದು ಕುತೂಹಲ ಅವ್ರು ಅವರು ಅವ್ರ ಮೇಲೆ ಅಲ್ಲ, ಆದ್ರೂ ಅವ್ರ ಮೇಲೆ
ಪಕ್ಷ ಒಂದಲ್ಲ
ಇತ್ತು, ಅದಕ್ಕೆ ಸಂಬಂಧಪಟ್ಟ ಸ್ಪಷ್ಟೀಕರಣ ಕೊಡುವಂತ ಕೆಲಸ. ಮತ್ತೊಂದ್ ಕಡೆ ಸಿದ್ದರಾಮಯ್ಯನವ್ರನ್ನ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡಬಾರ್ದು ಅನ್ನುವಂಥದ್ದು. ಆ ಆ ರೀತಿ
ಅಲ್ಲ, ಅವ್ರು ತಮ್ಮ ಜಸ್ಟಿಫೈ ಮಾಡ್ಲೇಬೇಕಲ್ಲ. ನಾವು ಕೂಡ ಹೇಳಿದ್ದಲ್ಲ, ಅವ್ರು ಡೆಲ್ಲಿಗೆ ಹೋಗ್ಬೇಕು, ಹೈಕಮಾಂಡ್ ಭೇಟಿಯಾಗಿ ಮನವೊಲಿಕೆ ಮಾಡಬೇಕು, ನಿಮ್ಮ ಜಸ್ಟಿಫೈ ಮಾಡೋದು ನಾವು ಕೂಡ ಒಂದು ತಕ್ಷಣ ಹೇಳಿದ್ವಿ. ಅದನ್ನ ಈಗ ಅವ್ರ ಪತ್ರ ಮುಖಾಂತರ ಮಾಡಿರ್ಬೋದು.
ಅದು ಒಂದು ವಿಚಾರ ಹತ್ರ ಸರ್.
ಅದೇ ಡಿ ಕೆ she ಅವರು ಅವ್ರ ರಾಜಣ್ಣ ಅವ್ರನ್ನ ಭೇಟಿ ಹಾಕರ್ ಸರ್, ಏನು ಅದು ಕುತೂಹಲ ಅವ್ರು ಅವರು ಅವ್ರ ಮೇಲೆ ಅಲ್ಲ, ಆದ್ರೂ ಅವ್ರ ಮೇಲೆ ಪರೋಕ್ಷವಾಗಿ ದಾಳಿ ಮಾಡೋದು ಮಾಡ್ತೀವಿ
ಪಕ್ಷ ಒಂದಲ್ಲ, ಪಕ್ಷ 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 ಅದೇ ಪರೋಕ್ಷ, ಅದು ಇಂಡೈರೆಕ್ಟ್ ಕೋಲ್ಡ್ ವಾರ್ ಇದ್ದೇ ಇರ್ತದೆ ರಾಜಕೀಯ.
ಅಲ್ಲ, ಗೋಲ್ಡ್ ಶಾಂತ ಆತ ಅಂತ ರಾಜಣ್ಣ ಅವ್ರದ್ದು ಡಿ ಕೆ she ಅವರು
ಬೇ ಭೇಟಿ ಮತ್ತೆ ಅದು ವಾಡಿಕೆ ಗೊತ್ತಿಲ್ಲ. ಅದು ಒಂದೇ, ನಾವು ಒಂದೇ ಪಕ್ಷದಲ್ಲಿದ್ದೀವಿ, ಬೇರೆ ಪಕ್ಷದಲ್ಲಿಲ್ಲ. ಭೇಟಿ ಆದ್ರೂ ತಪ್ಪೇನಿಲ್ಲ ಅದು.
ಇವತ್ತೇ ಇವತ್ತೇನು ಸರ್ ರಾಹುಲ್ ಗಾಂಧಿ ಅವ್ರನ್ನ ಮೀಟ್ ಆಗ್ತಾರೆ ಸರ್ ಡಿ ಕೆ she
ತಮ್ಮದಲ್ಲಿ ಬಂದು ಸರ್ ಕೆಪಿಸಿಸಿ ಅಧ್ಯಕ್ಷ.
ಯಾರು ನನಗೆ ನಮ್ಗೆ ಏನೂ ಗೊತ್ತಿಲ್ಲ, ನೀವು ಅವ್ರಿಗೆ ಕೇಳಿದ್ರೆ ಗೊತ್ತಾಗ.
ಏನಾದ್ರು ರಾಹುಲ್ ಗಾಂಧಿ ಅವ್ರನ್ನ ಡಿ ಕೆ ಶಿವಕುಮಾರ್ ಅವರು?
ನಾವೇನು ಬಾಗಲಕೋಟದಾಗ ಕೂತು ಅವ್ರ ಟೈಮ್ ಟೇಬಲು ಅವ್ರ ಅಪಾಯಿಂಟ್ಮೆಂಟ್ ನಮಗೆ ಗೊತ್ತಿಲ್ಲ.
ಈಗ ನೀವು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಲ್ಲಿ ಬಂತು
ಇಲ್ಲ ಇಲ್ಲ, ಎಲ್ಲಿ ಅದು ಚರ್ಚೆನೇ ಇಲ್ಲ. ಇನ್ನು ಯಾವಾಗ
ಅಲ್ಲ, ಆಕಾಂಕ್ಷೆ ಅಂತಂದಿದ್ರಿ ಸರ್. ಮತ್ತೆ ಈ ಕಡೆ ಡಿ ಕೆ she ಅವ್ರನ್ನ ಬದಲಾವಣೆ ಮಾಡ್ಬೇಕು ಅನ್ನುವಂಥ ಮಾತುಗಳು ಪಕ್ಷದಲ್ಲಿ
ಚರ್ಚೆ ಬಂದಾಗ ನೋಡೋಣ, ಚರ್ಚೆ ಬಂದಾಗ ಅದ್ರ ಬಗ್ಗೆ ಹೇಳ್ತೀನಿ. Thank you.
sir. ಈಗ ತಮ್ಮ.
ಪಿ ಡಬ್ಲ್ಯೂ
ಸರ್, ಇನ್ನೊಂದು
ಸರ್,
ಇಲಾಖೆ ಸಂಬಂಧಪಟ್ಟಂತೆ
ಕೊನೆಯದು.
ನಾ ಹೇಳಿ.
ಈಗ ಡಿ ಕೆ she ಅವರ ಆಪ್ತ ಶಾಸಕ ರಂಗನಾಥ್ ಅವರು ಒಪ್ಪಂದ ಆಗಿದೆ ಅನ್ನೋದನ್ನ ಮತ್ತೆ ಪುನರುಚ್ಚರಿಸಿದ್ದಾರೆ ಸರ್.
ಇಲ್ಲ ಇಲ್ಲ, ಅದು ಅದು ಈ ನಮ್ಮ ನೋಡಿ, ಅದಕ್ಕೆ ನಾವು ಉತ್ತರ ಕೊಡ್ಲಿಕ್ಕೆ ನಮ್ಮ ಕಡೆ ಆ ಪ್ರಶ್ನೆಗೆ ಉತ್ತರ ಇಲ್ಲ.
ಒಪ್ಪಂದ ಪ್ರಕಾರ ನಡೆಯುತ್ತೆ, ಒಪ್ಪಂದ ಆಗಿದೆ ಅಂತ.
ಹೇಳಿ ನಮ್ಮ ಇಲಾಖೆದ.
ಸರ್, ಪಿ ಡಬ್ಲ್ಯೂ ಡಿಗೆ ಸಂಬಂಧಪಟ್ಟಂತೆ ಗುತ್ತಿಗೆದಾರರಿಗೆ.